ಮುಖ್ಯವಾಗಿ ವಿಕ್ರಮಾದಿತ್ಯ, ಜಯಸಿಂಹ, ಅಕ್ಕಾದೇವಿ ಇವರು ಈ ಆಳ್ವಿಕೆಯಲ್ಲಿ ಆಗಿ ಹೋದಂಥ ಅತ್ಯಂತ ಶೂರ ರಾಜರೆಂದು ನಮಗೆ ಶಾಸನದಿಂದ ನಮಗೆ ಮಾಹಿತಿ ಸಿಗುತ್ತಾ ಇದೆ. ಸುಮಾರು 69 ಸುತ್ತಮುತ್ತಲಿನ ಹಳ್ಳಿಗಳಿಗೆ ಸೂಡಿಯೇ ರಾಜಧಾನಿಯಾಗಿ ತಂದುಕೊಂಡು ನಮಗೆ ಇತಿಹಾಸದಿಂದ ಆಳವಾಗಿ ನೋಡ್ತಾ ಬಂದಾಗ ಇಲ್ಲಿ ಗೊತ್ತಾಗ್ತದೆ.
ಅಂದರೆ ನಕ್ಷತ್ರಾಕಾರಗಳ ಗುಡಿಗಳನ್ನ hoysala ರ ಕಾಲದಲ್ಲಿ ಅಭಿವೃದ್ಧಿ ಮಾಡಿದ ಒಂದು ಮೇಜರ್ ಪರ್ಪಸ್ ಏನಂದರೆ, ಇದಕ್ಕೆ ಹೆಚ್ಚಿನ ಒಂದು ಸೈಡ್ಸ್ ವಾಲ್ಗಳು ಸಿಕ್ಕಿದಾಗ ನಿಮಗೆ ಶಿಲ್ಪಕಲೆಗಳನ್ನು ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಸೊ ಅದಕ್ಕೆ ಇಲ್ಲೂ ಕೂಡ ಏನು ಅಂದರೆ ಕಲ್ಯಾಣದ ಚಾಲುಕ್ಯರ ಆರಂಭದ ಒಂದು ದೇಗುಲದ ಒಂದು ಇದರಲ್ಲಿ ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಇದು ನಕ್ಷತ್ರದ ಆಕಾರದಲ್ಲಿ ಹೋಗ್ತಾ ಇದೆ, ನೋಡ್ತಿದ್ದೀರಲ್ಲ. ಈಗ ಏನು ಅಂದರೆ ಹೆಚ್ಚಿನ ನಿಮಗೆ ಭಾಗ ಸಿಕ್ಕಿದಾಗ ನಿಮಗೆ ಹೆಚ್ಚಿನ ಕೆತ್ತನೆಗಳನ್ನ ದಾಖಲಿಸ್ಬೋದು. ಸೊ ಹಾಗಾಗಿ hoysala ರ ಕೆತ್ತನೆಗೆ ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯ ಒಂದು ಪ್ರಯೋಗಗಳೇನಿತ್ತು ಅದೇ ಕಾರಣ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ.
ಈಗ ನಾವು ಈ ನಾಗೇಶ್ವರ ದೇವಾಲಯದ ಪ್ರವೇಶ ದ್ವಾರವನ್ನು ನಾವಿಲ್ಲಿ ಪ್ರವೇಶ ಮಾಡಿ ಮಲ್ಲಿಕಾರ್ಜುನ ದೇವಾಲಯದ ಒಳಗಡೆ ಇರುವಂಥ ಒಂದು ಸಣ್ಣವಾದಂಥ ಚಿಕ್ಕ ಶಾಸನ. ಈ ಶಾಸನ ಹಳೆಗನ್ನಡದ ಒಂದು ಅಕ್ಷರವನ್ನು ಹೊಂದಿದೆ.
ನಾವು ಹಿಂದಿನ ವಿಡಿಯೋನಲ್ಲಿ ಇಟಗಿ ಒಂದು ಮಹಾದೇವನ ಒಂದು ದೇಗುಲದ ಒಂದು ಶಾಸನ ತೋರಿಸಿದ್ವಿ. ಆ ಶಾಸನ ಎಷ್ಟು ದುಂಡು ದುಂಡಾಗಿ ಬರೋದಕ್ಕೆ ಬಳಪದ ಕಲ್ಲುಗಳು ಯಾವ ರೀತಿ ಕಾರಣ ಅಂತ ನೀವು ಈ ಶಾಸನ ನೋಡ್ಬೋದು. ಅಷ್ಟು ದುಂಡಾಗಿಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ ಇಲ್ಲಿನ ಒಂದು ಮಾಧ್ಯಮ ಅಥವಾ ಏನೋ ಒಂದು ಕಲ್ಲು ಬಳಸಿದಾರಲ್ಲ, ಇದು ಬಂದು ಮರಳುಗಲ್ಲಿನಿಂದ ಮಾಡಿರುವಂಥದ್ದು. ಸೊ ಮರಳುಗಲ್ಲಿನಿಂದ ಮಾಡಿರುವಂಥದ್ದಕ್ಕೆ ಅದರದ್ದೇ ಆದ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ, ಅಂದ್ರೆ ಅಷ್ಟು ರೌಂಡ್ ಆಗಿ ಕೊರಿಯೋದಕ್ಕಾಗಲ್ಲ. ಹಾಗಾಗಿ ಆ ಒಂದು ಶಾಸನದ ಒಂದು ವ್ಯತ್ಯಾಸ ಅಂದ್ರೆ ಲಿಪಿಯ ಒಂದು ಆಕಾರದಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ಕೂಡ ನೀವು ಇಲ್ಲಿ ನೋಡಬಹುದಾಗಿದೆ.
ಇದು ನಾಗೇಶ್ವರ ದೇವಾಲಯದ ಒಳಗಡೆ ಇರುವಂಥ ಇದು ಮಧ್ಯ ಮಂಟಪ. ಇಲ್ಲಿ ಪಶ್ಚಿಮ ಮುಖ ನಂದಿ ವಿಗ್ರಹ ಇಲ್ಲಿ ನಮಗೆ ಅತ್ಯಂತ ಆಕರ್ಷಣೀಯವಾಗಿ ಏಕಶಿಲೆಯಲ್ಲಿ ಕಂಡುಬರುವಂತಹ ಒಂದು ನಂದಿ ವಿಗ್ರಹವನ್ನು ನಾವಿಲ್ಲಿ ನೋಡಬಹುದು. ಈ ನಂದಿ ವಿಗ್ರಹ ನೋಡಿದಾಗ ಆದಂತ ನಂದಿ ಇಲ್ಲಿ ಕುಳಿತಿದೆ ಏನೋ ಅಂತ ಒಂದು ಭಾಸವಾಗ್ತಾ ಇದೆ. ಯಾಕೆಂದರೆ ಕಣ್ಣುಗಳು ಹಂಗೆ ಇದಾವು, ಜೊತೆಗೆ ಅದರ ಅಲಂಕಾರವನ್ನ ಇಲ್ಲಿ ಕೆತ್ತನೆಯಲ್ಲಿ ನೋಡ್ತಾ ಬಂದಾಗ ಅದರ ಕೊರಳಲ್ಲಿ ಈ ಮುತ್ತಿನ ಹಾರ, ಮುತ್ತಿನ ಒಂದು ಸರವನ್ನು ಮಾಡಲಾಗಿದೆ. ಆಮೇಲೆ ಈ ದಾರ ಅಂದರೆ ನೂಲು ದಾರದಿಂದ ನಿಜವಾಗಿಯೂ ಮುತ್ತಿನ ಹಾರದ ಮತ್ತು ನೂಲಿನ ದಾರದಿಂದ ಮಾಡಿರುವಂಥ ಒಂದು ಇಲ್ಲಿ ಸರವನ್ನು ಹಾಕಿದೆ ಏನು ಅನ್ನುವಂಥದ್ದು ಇಲ್ಲಿ ನಮಗೆ ಸುಂದರವಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಇಲ್ಲಿ ಆಡು ಭಾಷೆಯಲ್ಲಿ ಗೊಂಡೆ ಅಂತ ಹೇಳ್ತಾರೆ, ಎತ್ತಿನ ಗೊಂಡೆ ಅಂತ ಹೇಳ್ತಾರೆ. ಇದನ್ನು ಕೂಡ ನಾವು ನೋಡ್ತಾ ಬಂದಾಗ ಎಷ್ಟು ನಯವಾಗಿ, ಎಷ್ಟು ಸೂಕ್ಷ್ಮವಾಗಿ ಇಲ್ಲಿ ಕೆತ್ತನೆ ಮಾಡಿದನ್ನು ನಾವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲದೆ ಇದರ ಒಂದು ದೇಹದ ಮೇಲ್ಭಾಗದಲ್ಲಿ ಇದಕ್ಕೆ ಏಣಿ ಅಂತಾರೆ. ಏಣಿ ಅಂದರೆ ನಂದಿಯ ಮೇಲೆ ಒಂದು ಇದು ಬಹಳ ಶಕ್ತಿಯುತವಾದಂಥ ಒಂದು ಏಣಿ ಅಂತಾರೆ. ಏಣಿಯ ಮೇಲ್ಭಾಗದಲ್ಲಿ ಈ ಒಂದು ನಂದಿ ಚಂದ ಕಾಣಲಿಕ್ಕೆ ಗಂಟೆಗಳನ್ನು ಮತ್ತು ಗೊಂಬೆಗಳನ್ನು, ಇದು ಒಂದು ಶಂಕುವಿನ ಆರ್ತಕಾರದ ಒಂದು ಚಿತ್ರಣವನ್ನು, ಮುತ್ತಿನ ಸರವನ್ನು, ಗುಂಡುಗಳನ್ನು ಇಲ್ಲಿ ಪೋಣಿಸಿರುವುದನ್ನು ಒಂದೊಂದಾಗಿ ನೀಟಾಗಿ ಪೋಣಿಸಿರುವಂಥ ಈ ಸರ ನೋಡಿದರೆ ನಿಜವಾಗಿಯೂ ಪ್ರತ್ಯಕ್ಷವಾಗಿಯೇ ಹೀಗೆ ಮುತ್ತಿನ ಸರದಿಂದ ಮಾಡಿರುವಂಥ ಸರ ಅಂತಕೊಂಡು ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಈ ಸರ ತಳುಕು ಗಂಟನ್ನು ಹಾಕಬೇಕಾದಾಗ ಇದು ಅತ್ಯಂತ ಭದ್ರವಾದಂಥ ಇದು ಗಂಟು ಅಂತ ಹೇಳ್ತಾ ಇದ್ವಿ. ಈ ಗಂಟನ್ನು ಬಿಚ್ಚಲಿಕ್ಕೆ ಸರಿಯಾಗಿ ಬರೋದಿಲ್ಲ ಯಾರಿಗೆ, ಬೇರೆದವರಿಗೆ. ಅಷ್ಟು ಅತ್ಯಂತ ಸೊಗಸಾದ ಗಟ್ಟಿಮುಟ್ಟಾದಂಥ ಗಂಟು ಅಂತ ಹೇಳ್ಬೋದು. ಇದಕ್ಕೆ ರೈತರು ಇಂದಿನ ಮಾತಿನಲ್ಲಿ ಇದಕ್ಕೆ ಮೇಲ್ಮಲವು ಅಂತ ಹೇಳ್ತಾ ಇದ್ದಾರೆ.
ಮೇಲ್ಮಲುವು.
ಮೇಲ್ಮಲವು ಅಂದರೆ ಎಷ್ಟು ಬೇಕಾದಂಥ ಎಷ್ಟೋ ಜೋರಾಗಿ ಜಗ್ಗಿದ್ರು ಕೂಡ ಅದು ಜಾರಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಈ ಗರ್ಭಗೃಹವನ್ನು ಪ್ರವೇಶ ಮಾಡುವಂಥ ನಾವಿಲ್ಲಿ ದ್ವಾರದಲ್ಲಿ ನೋಡ್ತಾ ಬಂದಾಗ ಈ ಪ್ರವೇಶದ ಬಾಗಿಲು ಕೂಡ ಅತ್ಯಂತ ಹಲವಾರು ಸುಂದರವಾದ ಕೆತ್ತನೆಯ ಪಟ್ಟಿಕೆಗಳನ್ನು ಹೊಂದಿದೆ. ಇಲ್ಲಿ ಒಂದನೆಯ ಪಟ್ಟಿಕೆ ಇದೊಂದು ರೀತಿಯ ಒಂದು ಚಿತ್ರಣ ಹೊಂದೈತೆ ಒಂದನೇ ಪಟ್ಟಿಕೆ. ಅದಾದ ನಂತರ ಚಿಕ್ಕ ಚಿಕ್ಕ ಕೆಲವೊಂದು ಚಿತ್ರವನ್ನು ಭಿನ್ನ ಭಿನ್ನವಾಗಿ ಕೆತ್ತಿರುವಂಥ ಎರಡನೆಯ ಪಟ್ಟಿಕೆ, ಮೂರನೆಯ ಪಟ್ಟಿಕೆ ಕೆಲವೊಂದು ಆಕಾರದಲ್ಲಿ ಭಂಗಿಯಲ್ಲಿ ಈ ಚಿತ್ರವನ್ನು ನಾವಿಲ್ಲೇ ಮೂರನೇ ಪಟ್ಟಿಕೆ ನೋಡ್ಬೋದು. ನಾಲ್ಕನೆಯ ಪಟ್ಟಿಕೆ ಒಂದು ಕಂಬವನ್ನು ಅತ್ಯಂತ ಭದ್ರವಾಗಿ ಕಮಲಾಕಾರದಲ್ಲಿ ಇಲ್ಲಿ ನಿಂತಿರುವಂಥ ಕಂಬವನ್ನು ನಾವು ನೋಡ್ತಾ ಬಂದಾಗ, ಹೀಗೆ ಪ್ರತಿಯೊಂದು ಚಿತ್ರವನ್ನು ನೋಡ್ತಾ ಬಂದಾಗ ಇಲ್ಲಿ ವಿವಿಧ ಆಕಾರದ ಭಂಗಿಯನ್ನು ನೃತ್ಯವನ್ನು ಮಾಡುತ್ತಿರಬಹುದು ಅಥವಾ ಗೌರವವನ್ನು ಸಲ್ಲಿಸ್ತಿರಬಹುದು. ಇಂಥ ಒಂದು ಚಿತ್ರವನ್ನು ನಾವು ನೋಡ್ಬೋದು ಇಲ್ಲಿ. ಮತ್ತೆ ನಾವಿಲ್ಲಿ ನೋಡ್ತಾ ಬಂದಾಗ ಆನೆ ಮತ್ತು ಈ ಮೂರ್ತಿ ನೋಡ್ತಾ ಬಂದಾಗ ಗಜಲಕ್ಷ್ಮಿಗೆ ಗಜಗಳು ಅಂದರೆ ಆನೆಗಳು ಗೌರವದಿಂದ ಮಾಲೆಯನ್ನು ಸಲ್ಲಿಸುವಂಥ ಒಂದು ಸೂಕ್ಷ್ಮವಾದಂಥ ಕೆಲಸ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
Kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ. ಈ ಜೋಡಿ ಕಲಸದ ಗುಡಿ ಅಥವಾ ನಾಗೇಶ್ವರ ಗುಡಿ ಅಂತ ನಾವೇನು ಕರಿತೀವೋ ಆ ಒಂದು ಗುಡಿಯ ಒಳಗಡೆ ಒಂದು ಅದ್ಭುತವಾದ ಶಾಸನ ಇದೆ. ಆ ಶಾಸನದ ಬಗ್ಗೆನೂ ದಯವಿಟ್ಟು ಮಾಹಿತಿ ಕೊಡಿ ಸರ್.
ನೋಡಿ ಸರ್, ಭುವನೇಶ್ವರ ಸರ್, ನೀವು ನಿಜವಾಗಿಯೂ ಹೆಮ್ಮೆಯಿಂದ ಕೇಳ್ತಾ ಇದ್ದೀರಿ. ನಮ್ಮೂರಲ್ಲಿರುವಂಥ ನಾಗೇಶ್ವರ ಈ ದೇವಾಲಯದ ಒಳಗಡೆ ನೀವು ನೋಡ್ತಾ ಇದ್ದೀರಿ, ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ ಒಂದು ಸುಂದರವಾದಂಥ ಹಳೆಗನ್ನಡದ ಭಾಷೆಯಲ್ಲಿ ಬರುವಂಥ ಒಂದು ಶಾಸನ. ಈ ಶಾಸನದ ಒಂದು ಮೂಲವಾದಂಥ ಅರ್ಥವೆಂದರೆ, ನಮ್ಮ ತಂದೆಯವರಾದಂಥ ವಿರೂಪಾಕ್ಷಪ್ಪ ಅಬ್ಬಿಗಿರಿಯವರು ಇಲ್ಲಿ ಪ್ರಾಚೀನ ಸ್ಮಾರಕದ ಒಂದು ಕುರಿತಾದಂಥ ಅಧ್ಯಯನ ಮಾಡಿದ ಮೇಲೆ ಅವರೊಂದು ಇದರ ನುಡಿಯನ್ನು ಹೇಳ್ತಾ ಇದ್ದಾರೆ. ಏನಪ್ಪ ಅಂದರೆ, ಅನವರತ ಪರಮ ಕಲ್ಯಾಣಾಭ್ಯುದಯ ಸಹಸ್ರಫಲ ಭೋಗ ಭೂಮಿನಿ ಅದ್ವಿತೀಯ ಲಕ್ಷ್ಮೀ ಸಮಾನೆಯರ್ ಏಕವಾಕ್ಯಯರ್ ಗುಣದ ಬೆಡಂಗಿಯರಪ್ಪ ಶ್ರೀಮದ್ ಅಕ್ಕಾದೇವಿಯರ್ ಅನ್ನೋದು ಈ ಒಂದು ಗುಡಿಯ ಶಾಸನದಲ್ಲಿ ಇಲ್ಲಿ ಉಲ್ಲೇಖವಾಗಿದೆ ಅಂತ ಹೇಳ್ತಾರೆ. ಅಂದರೆ ಈ ಆಳ್ವಿಕೆಗೊಳಪಟ್ಟಂತ ಕಲ್ಯಾಣ ಚಾಲುಕ್ಯರ ಆಳ್ವಿಕೆಗೊಳಪಟ್ಟಂತ ಅಕ್ಕಾದೇವಿಯು ಗುಣದ ಬೆಡಂಗಿಯಾಗಿದ್ದಳು, ವಿದ್ಯಾ ಪ್ರೇಮಿಯಾಗಿದ್ದಳು, ಸಂಗೀತ ಪ್ರೇಮಿಯಾಗಿದ್ದಳು, ಶೂರಳು ಆಗಿದ್ದಳು ಅಂತಕೊಂಡು ಅದರ ಉಲ್ಲೇಖವಾಗಿದೆ. ಗುಣದ ಬೆಡಂಗಿಯರಪ್ಪ ಶ್ರೀಮದ್ ಅಕ್ಕಾದೇವಿಯರ್. ಇದೊಂದು ಹೀಗೆ ನಾವು ಅರ್ಥವನ್ನು ನಾವಿಲ್ಲಿ ನೋಡಬಹುದು. ಇನ್ನೂ ಕೂಡ ಈ ಅಕ್ಕಾದೇವಿ ಬೇರೆ ಬೇರೆ ಇನ್ನೂ ಇಲ್ಲಿ ದೇವಾಲಯಗಳನ್ನು ನಿರ್ಮಿಸಿದ್ದಾಳೆ ಅಂತ ನಮಗಿಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ನಾವು ಅವುಗಳನ್ನು ನೋಡ್ತಾ ಹೋಗೋಣ ಸರ್.
ಹಾಂ ಸರಿ. Kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.